ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ಇವ ಎಷ್ಟು ಕೆಲಸ ಮಾಡಿದ್ರು ಮುಗಿಯಂಗಿಲ್ಲ ನೋಡು. ಅಲ್ಲ, ಈ ಗಿಡಗಳಿಗೆ ದಿನ ನೀರು ಹಾಕ್ತೀನಿ ಅಂದ್ರೂ ಒಣಗಿ ಹೊಕ್ಕವ್ ನೋಡು. ಏನು ಮಾಡ್ಬೇಕಾ ಏನು ಕತಿನ. ಆ ಶಾಂತ ಮನೆ ಮುಂದೆ ನೋಡಿದ್ರೆ ಗಿಡಗಳು ಎಂಥ ಚಂದ ಹಸಿರಾಗ್ಯಾವ. ಕಾಯಿಪಲ್ಲೆ ಹಾಕ್ತಾಳೆ, ಎಲ್ಲ ಹಾಕ್ತಾಳ, ಎಷ್ಟು ಚಲೋ ಬೆಳಿತಾವ. ನನ್ನ ಮನೆ ಮುಂದೆ ಏನಾಗಿರ್ಬೇಕು ಬೆಳಿಲಕ್ಕ ಇವಕ್ಕ? ಅಲ್ಲ, ನಾ ಏನು ಗೊಬ್ಬರ ಹಾಕಲ್ಲ, ಮಣ್ಣು ಹಾಕಲ್ಲ, ಏನು ಹಾಕಲ್ಲ ಇವಕ್ಕ? ಇದೊಂದು ಮಾಡಿಸ್ಬಿಟ್ಟಾರ, ಇದ್ರಾಗ ಏನು ಹಾಕಕ್ಕೂ ಬಿಡಲ್ಲ, ಏನು ಮಾಡಕ್ಕೂ ಬಿಡಲ್ಲ. ಅಲ್ಲ, ಇದ್ರಾಗ ಒಂದು ಚಲೋ ತುಳಸಿ ಗಿಡ ಹಚ್ಚಿದ್ನಂದ್ರೆ ಚಲೋ ಆಕೈತೆ ಅನಿಸ್ತೈತಿ. ನೋಡಮ್ ತಡಿ, ಒಂದಿಟ್ಟು ಮಣ್ಣು ತರ್ತೀನಿ ನಾಳೆ ಹೊಲಕ್ಕೆ ಹೋದಾಗ ತಂದು ಮಣ್ಣು ಹಾಕಿ ಒಂದಿಟ್ಟು ತುಳಸಿ ಗಿಡ ಹಚ್ತೀನಿ ನೋಡಮ್. ಏವಾ ತಾಯಿ, ಸುಮಿ ಸುಮಿ ಇಲ್ಲಿದೆಯಲ್ಲ ನೀ? ಅಲ್ಲ ಶಾಂತವ, ಯಾಕೆ ಪರಿ ದಮ್ ಬಿಟ್ಕೊಂಡು ಬಂದಿ? ಏನಾತಂತ ಪರಿ? ಅಲ್ಲ, ಗೂಳಿ ಗೀಳಿ ಹಟ್ಟಿಸ್ಕೊಂಡ್ ಬರ್ತಾನ ಮತ್ತ? ಏನೇನ ಕೋಡಿ ಯಾ ಗೂಳಿ ಪೀಳೆ. ಅಲ್ಲ ಯವ್ವ, ಒಂದಾ ಹುಡುಕಿನ ಓಡ್ ಬಂದಿ ನೋಡುವ ನಮ್ಮ ಮನೆ ಅಂತ ದಮ್ಮ ಆರ್ಸ್ಕೊಂಡಿಲ್ಲ. ಹಾ, ಅಲ್ಲಲ್ಲಿ ಆಕಿಗೆ ನೋಡಿ ಏನ ನೀನ್ ಇವತ್ತ? ಯಾವಕಿನ ಯವ್ವ, ಊರು ತುಂಬ ಮನಾರ್ ಸುಬ್ಬ್ಯಾರ, ಯಾವಕಿ ನೋಡ್ಬೇಕು? ಅದೇನಾ ಯವ್ವ, ಆಚೆ ಕಡೆ ಓಣ್ಯಾಗ ಆಳಕಿ ಜಯಕ್ಕ, ಜಯಕ್ಕ ನೋಡಿಲ್ಲ ನೀವತ್ ನೀ? ಅಯ್ಯ, ಆಕಿನ ನೋಡೋದು ಹ್ಞೂ ಕರಿಮರಕ್ಕೆಲ್ಲ ದಿನ ನೋಡ್ತೀನಿ ಆಕಿನ, ಇವತ್ತೇ ನೋಡೋದಕ್ಕಿನ್ನ. ಅಲ್ಲಲೇ, ಇವತ್ತ ಅದ ನವರಾತ್ರಿದು ಫಸ್ಟ್ನೇ ದಿನ ಅಲ್ಲ, ಅದಕ್ಕೆ ಇವತ್ತದ ಎಂತಾದ ಸೀರೆ ಉಟ್ಕೊಂಡಳ ಇವ, ಬಿಳಿ ಕಲರ್ದು ಸೀರೆ ಉಟ್ಕೊಂಡು ಕೂದಲು ಬಿಟ್ಕೊಂಡು ಏನ್ ಅಗ್ದಿ ತಾನಾ ದೇವ್ರ ಅನ್ನೋರ್ಗತ್ಲೆ ತಿರ್ಗಾಡಕತ್ತಾಳ ಇವ ಎಲ್ಲ ಕಡೆ. ಬಿಳಿ ಸೀರೆ ಉಟ್ಕೊಂಡ? ಅಲ್ಲ, ಬಿಳಿ ಸೀರೆ ಯಾರನ್ನ ಉಟ್ಕೋತಾರನ? ಯವ್ವ, ನನಗೇನು ಗೊತ್ತಿಲ್ಲವ ಯವ್ವ ಅದ್ರದ್ದು. ಅಲ್ಲ, ಆಕಿ ಹಂಗ ಉಟ್ಕೊಂಡಾಳಕಿ. ಅದೇನತ್ತ ನವರಾತ್ರಿಯಾಗ 9 ದಿನ 9 ಕಲರ್ ಸೀರೆ ಉಟ್ಕೋತತ್ತವ. ಇವತ್ತ ಫಸ್ಟ್ ಅಂತ ಅದಕ್ಕೆ ಇವತ್ತೇನ ಬಿಳಿ ಸೀರೆ ಅಂತವ ಅದು. ಏವ್ವ ಅಂದನ, ನಾ ಏನಿಂತದ್ ಮಾಡಿಲ್ ಬಿಡುವ ಯವ್ವ. ಅಲ್ಲ, ನೀ ಏನಾರು ಉಟ್ಕೊಂಡಿದ್ದೇನ ಹಂಗೆ ಯಾವತ್ತರ? ಯಾ ತೆಗಿಯಾ shanthakka. ಅಲ್ಲ, ಎಲ್ಲಿಂದ 9 ದಿನ 9 ಸೀರೆ ಉಟ್ಕೊಂಡು ಕುಂದ್ರದಕ್ಕತಿ? ಅಲ್ಲ, ಬಡ್ಕೊಂಡು ಮುಂಜಾನೆ ಅದು ಹೊಲಕ್ಕೆ ಹೋಗ್ತೀವಿ, ಸೀರೆ ಉಟ್ಕೊಂಡು ಊರು ತುಂಬ ತಿರ್ಗಾಡಿ ಸೋಪ್ ಮಾಡಕತ್ತೇನ ನಮ್ಗೇನಾರ? ಅವೆಲ್ಲ ಬಿಡ ಆಗಲ್ ಬಿಡುವ, ನಾ ಏನು ನೋಡಿಲ್ವ ಯವ್ವ, ಅಂತದೇನು ಕೇಳಿಲ್ಲ ಏನು. ಹ್ಞೂ ಯವ್ವ, ನಾನು ಅದಂತೀನಿ. ಇಷ್ಟು ದಿನ ನಾ ಏನು ಯಾರು ಇಂಥದ್ದು ಮಾಡಿದ್ದು ನೋಡಿದಿಲ್ಲ ಬಿಡವ, ಇವತ್ತ ಫಸ್ಟ್ ಆಕಿ ಮಾಡಿದ್ದು ನೋಡಿದ್ದು, ಅದಕ್ಕೆ ಹಂಗ ಕೇಳಿದೆ. ಓಣೆಗೆಲ್ಲ ಅದ ಸುದ್ದಿ ನೀನು ಕೊಡಿ. ಮುಂಜಾನೆ ಹಾಲಿಗೆ ಹೋದಾಗ ಹಿಡಿದು ಬಟ್ಟೆ ಉಕ್ಕೊಂಡ್ ಬರತನ ಅದ ಸುದ್ದಿನೇ ಸುದ್ದಿ. ಅಯ್ಯ, ಆಕಿ 9 ದಿನ 9 ಕಲರ್ ಸೀರೆ ಉಟ್ಕೋತಾಳತ್ತ, ಹೊಸ ಸೀರೆ ತಂದಾಳತ್ತ 9 ಕಲರ್ದು. ಅಯ್ಯವ್ವ, ಆಕಿ ಹಂಗೆ ಮಾಡ್ತಾಳತ್ತ ಹಿಂಗೆ ಮಾಡ್ತಾಳತ್ತ. ನಾನು ನೋಡಮು ಎಂಥದ ಹೇಳಿ ಹೋಗಿ ನೋಡ್ತೀನಿ. ಬಿಳಿ ಸೀರೆ ಉಟ್ಕೊಂಡ್ರು ಇವತ್ತ. ಏವಾ ಇದೆಂತದ ಯವ್ವ ಅಂದೆ ನಾನು. ಏನ shanthakka, ಸುಮಕ್ಕ, ಏನ ಮಾತಾಡಕತ್ತೀರಿ? ಬಂದ್ಲವ ಐಕೆ ಬಂಡ್ಲಿ. ಅಲ್ಲ, ನಂದೆಲ್ಲಿ ಇಲ್ಲತ್ತ ಬಂದ ಬಿಡ್ತೀನಿ ನೋಡಿ ನೀನು. ಹಾ ಹ್ಞೂ, ಈಗ ಬಂದೆನವ ಕಲ್ಲವ? ಯವ್ವ, ಈಗ ಬಂದಿನಿ ಯವ್ವ. ಕಂಡಿಲ್ಲ ಕಣ್ಣು ಮತ್ತೆ ನಿನಗ? ಹಾ, ಕಂಡವ್ ಕಂಡವ್ ಬಿಡವ ಕಂಡವ್. ಅಲ್ಲ, ಏನೋ ಸೀರೆ ಗೀರೆ ಅಂತ ನಡ್ಸಿದ್ರಿ, 9 ಸೀರೆ 10 ಸೀರೆ. ಅಲ್ಲ, 9 ಸೀರೆ ತಗೊಂಡಿನ shanthakka? ಯವ್ವ, ನಾ ಆದ್ರೂ ತಗೊಂಡ ಬಿಡ್ತೀನಿ ನೋಡುವ. ನನ್ನ ಗಂಡ ಕಿತ್ತಿ ಕಿತ್ತಿ ಕೊಡ್ತಾನ ಮತ್ತೆ ರೊಕ್ಕ ತಗೋತ ಹೇಳಿ ಕಿಶಿಂದ್ರ ತಗೋತೀನಿ. ಎಲ್ಲಿಂತದೆ ಯವ್ವ ತಾಯಿ, ನಾ ಎಲ್ಲಿ ತೋಲಿ? ಅಚ್ಚ ಕಡೆ ಓಣ್ಯಾಗ ಆಕಿ ಜಯಕ್ಕ ಆಳಲ್ಲ ಯವ್ವ. ಜಯಕ್ಕ ಏನ ನವರಾತ್ರಿಗೆ 9 ಕಲರ್ ಸೀರೆ ತಂದಾತ ಹೊಸ ಒಂದ ನಮ್ ನೀವು, ಅದಕ್ಕೆ ಹೇಳಕತ್ತಿದ್ದೆ ಸುಮ್ಮನ್ ಮುಂದೆ ನೀನು ಹೆಂಗಾರ ಎಂದರ ಹಂಗ ಉಟ್ಕೊಂಡು ಏನು ಅಂತ ಹೇಳಿ ಕಿಶಿಂದ್ರ. ಏ ಯವ್ವ, ಹ್ಞೂ, 9 ಸೀರೆ ತಂದಾಳ ಆಕಿ ಒಮ್ಮೆ. ನಾಕಲ್ಲಿ 9 ಸೀರೆ ತಂದಾಳತ್ ನೋಡ್ಲಿಕ್ಕೆ. ಅಲ್ಲ, 9 ಸೀರೆ ತರಕಿ ನಂತಕ ರೊಕ್ಕ ಎಲ್ಲಿರ್ಬೇಕಲ್ಲ ಆಕಿ ನಂತಕ.
ಏನನವ ನನಗರ ಏನು ಗೊತ್ತಾ ತಾಯಿ, ನನಗೆ ಏನು ಗೊತ್ತಿಲ್ವ ಯವ್ವ. ನಾ ಒಂದು ಸೀರೆ ತೊಗೋಬೇಕಂದ್ರ ನಮ್ಮ ಅತ್ತಿ 100 ಮಾತು ಮಾತಾಡ್ತಾಳ. ಅದು ನಮ್ಮ ನಾದಿನದವ್ರಿಗೆ ಕೊಡಿಸ್ತಾಳ ಅಂತ ಹೇಳ್ಕೇಸಿಂದ್ರ ನನಗೂ ಒಂದು ಸೀರೆ ಕೊಡಿಸ್ತಾಳ ವರ್ಷಿಗೆ. ಇನ್ನು ನನ್ನ ತವ್ರ ಮನೆಗೆ ಹೋಗಿ ತೊಗೊಂಬರಮ್ಮ ಅಂತಂದ್ರೆ ನಮ್ಮ ತವ್ರ ಮನೆ ಮನಾರ ಅವ್ರಿಗೆ ಕಷ್ಟ ಐತೆ. ಮತ್ತೆ ನಾ ಎಲ್ಲಿ ಹೋಗೋರಿಗೆ ಸೀರೆ ಕೇಳಿ ಏನೇ ನೋಡ್ಬಾವ, ಸುಮ್ಮ ಅವ ಇವು ಅವರೊಬ್ರು ಇವರೊಬ್ರು ಮಾಡಿದ್ವು ಮಟ್ಟಿದ್ವು ಅವ ಉಟ್ಕೊಂಡು ಹರಿದೀನಿ. ಏನು ಸೀರೆ ತಾಯಿ, ನಮ್ಮಂತವ್ರಿಗೆ ಯಾರು ಸೀರೆ ಕೊಡಿಸ್ತಾರೆ ಹೇಳಿ ನೋಡಮ್ಮ. ಅದು 9 9 ಸೀರೆ ಒಮ್ಮೆ. ಅಯ್ಯ ಕಲ್ಲಿ, ಎಲ್ಲರೂ ನಿನ್ನಂಗ ಇರ್ತಾರನ? ಹಳೆ ಮಾಡ್ಸಲ್ಲ ಮಾಡ್ಸ ಅಲ್ಲಲೇ, ನಿಮ್ಮ ಅತ್ತಿ ಮನಾರು ಅಟ್ ಹೈನ ಮಾಡ್ತಾಳ, ಹಾಲು ಹಾಕ್ತಾಳ, ಮೊಸರು ಹಾಕ್ತಾಳ, ತುಪ್ಪ ಹಾಕ್ತಾಳ, ಎಲ್ಲ ಬೆಣ್ಣೆ ಕೊಡ್ತಾಳ, ಎಲ್ಲ ಕೊಡ್ತಾಳ. ನೀನು ಅದ್ರಾಗ ಒಂದಿಟ್ಟು ಏನಾರು ತಗೊಂಡು ತಗೊಂಡು ಮಾರ್ಕೊಂಡು ರೊಕ್ಕ ಮಾಡ್ಕೋಬೇಕಲ್ಲೇ ಕಲ್ಲಿ. ಯಯ್ಯವ್ವ, ಏನ shanthakka, ಅಲ್ಲ ಎಂತ ಹೇಳ್ದೆ ನೀ? ಅಲ್ಲ ನೀ ಹೇಳ್ದಂಗೆ ಏನಾರ ಹಾಲ ಮೊಸರ ಬೆಣ್ಣೆ ತುಪ್ಪ ಮಾರಿ ರೊಕ್ಕ ಮಾಡ್ಕೊಂಡು ಅನ್ಕೋ, ನಮ್ಮ ಅತ್ತಿ ನನ್ನ ಏನಿಲ್ಲ ಜುಟ್ಟು ಹಿಡಿದು ಹೊರಗೆ ಹಾಕ್ಬಿಡ್ತಾಳ ಅತ್ತ. ಅಲ್ಲ ಕಲ್ಲಿ, ಜುಟ್ಟು ಹಿಡಿದು ಹೊರಗೆ ಹಾಕಕ್ಕ ನಿನಗೆ ಜುಟ್ಟ ಇಲ್ಲಲ್ಲೇ? ನೀ ಯಾಕೆ ಚಿಂತೆ ಮಾಡ್ತೀಯ ಅಟ್ಟು? shanthakka ನೀನು ಭಾರಿ ಆಗಿಬಿಡು. ಅಲ್ಲ ನನಗೆ ಅನ್ಸಕ್ಕಾಗೇನು ನೀನು? ಜುಟ್ಟೇನ ಏನು ಬೇಕಂತ ಕತ್ತರಿಸ್ಕೊಂಡಿದ್ದೇನ? ದೇವರಿಗೆ ಮುಡಿ ಕೊಟ್ಟಿದ್ದೆ, ಅದಕ್ಕೆ ನಾ ಬರಕತ್ತವ. ನೀ ಹಂಗೆಲ್ಲ ಅನ್ಕೋಬೇಡವ ಯವ್ವ ತಾಯಿ. ಏ ಸಮಾಧಾನ ಸಮಾಧಾನ ಕಲ್ಲವ, ಆಕಿ ಗೊತ್ತಿಲ್ಲ ಅದಕ್ಕೆ ಬಿಡು. ಏ ಸುಮ್ಕುದ್ರ ಸುಮ್ಮಕ್ಕ, ನೀ ಏನತ್ತಾಗ ಎಲ್ಲದಕ್ಕೂ ಆಕಿಗೆ ಸಪೋರ್ಟ್ ಮಾಡ್ತೀವ ನೀ ಅಂತರು. ಅಲ್ಲ ನಾ ಏನ್ ಬೇಕಂತ ಜುಟ್ಟು ಬಿಟ್ಟಿಲ್ಲನ? ಹೆಂಗ್ ಮಾತಾಡ್ತಾಳ ನೋಡಿಕಿ. ಮತ್ತೇನಂದ್ರ ನಮ್ಮ ಅತ್ತೆ ಅದಕ್ಕೆ ಸಿಗಿ ಹಾಕ್ಬೇಕಂತ ಮಾಡ್ಯಾಳ ನೀ ಯಾರಿಗೆ ಗೊತ್ತದ ನನಗೆ? shanthakka ಗೊತ್ತಿಲ್ಲ, ನಾಕಿ ದೇವರಿಗೆ ತಿರುಪತಿಗೆ ಹೋಗಿದ್ದಲ್ಲ ಹೋಸಲ, ಅವಾಗ ಮುಡಿ ಕೊಟ್ಟಾಳ ಕೋಡಿ. ಹಂಗೆಲ್ಲ ಅನ್ಬೇಡವ ಇವ, ಮತ್ತೆ ನಿನಗೆ ವಾಪಸ್ ತಗೊಂಡೋದೆ ಕೋಡಿ ಆಮೇಲೆ. ಯವ್ವ ಇಲ್ವ ಯವ್ವ, ತಪ್ಪಾಯ್ತವ ತಪ್ಪಾಯ್ತವ ತಪ್ಪಾಯ್ತು, ಇನ್ನೊಂದ್ಸಲ ನನಗಿಲ್ವ ಯವ್ವ ತಾಯಿ. ಮತ್ತು ದೇವ್ರು ನನಗೇನಾರ ಹಂಗ ಮಾಡೇನೆ ಯವ್ವ, ಏನಾರ ಶಿಕ್ಷೆ ಕೊಟ್ಬಿಟ್ಟಾನ ಮತ್ತೆ. ಇಲ್ವಾ ಕಲವ, ಇನ್ನೊಂದ್ಸಲ ಇನ್ನೊಂದು ಬಾರಿ ಅನ್ನಲ್ವ ಯವ್ವ ನಾನು? ಹಾಂ ಇಲ್ಲಲೇ ಕಲ್ಲಿ, ನಾ ಏನು ಹೇಳಕತ್ತೀನಂದ್ರ, ಈಗ ನೀ ಇನ್ನೂ ಎಷ್ಟು ಜನ ಹಿಂಗ ಹೇಳಕ್ಕಿದ್ದೀವಿ ಅಲ್ಲ, ಈಗ ನೀನ್ ಅಂತಕ ಒಂದು 10 ರೂಪಾಯಿ ಕೊಡಂದ್ರೆ ಕೊಟ್ಟಿ ನೀನು? ಇಲ್ಲ ಇಲ್ಲ, ನೀನ್ ಅಂತಕ 10 ರೂಪಾಯಿ ಅವನು ಹೇಳ್ಬಿಡೋನು. ಯವ್ವ ಎಲ್ಲಿಂದ ಬರ್ಬೇಕಾ ಯವ್ವ ನನ್ನ ಅಂತಕ 10 ರೂಪಾಯಿ? ಹಾಂ ನೋಡ್ ಮತ್ತ, ಅಲ್ಲ ಈಗಿನ ಕಾಲದಾಗ ಬಲ್ಯಕ್ಕೆ 100 ರೂಪಾಯಿ ಇಲ್ಲಾರ್ದೆ ಯಾರು ಮನೆಯಿಂದ ಹೊರಗೆ ಹೊಸಲು ಹೊರಗೆ ಕಾಲಿಡಂಗಿಲ್ಲ. ಅಂತದ್ರಾಗ ನಿನ್ನಂತಕ 10 ರೂಪಾಯಿ ಇಲ್ಲಂದ್ರ ಮತ್ತ ಹೆಂಗ್ ನಡಿತೈತಿ? ಅಲ್ಲ ಎಷ್ಟು ದಿನ ಇನ್ನೂ ಹಿಂಗ ಇರಕ್ಕೆ ನೀನು? ಅಲ್ಲ shanthakka ನೀನ ಹೇಳು, ಮತ್ತೆ ಏನು ಮಾಡಂದವ ನಾನು? ಅಲ್ಲ ಮುಂಜಾನೆ ಹೇಳ್ತೀನಿ, ಕಸ ಮುಸ್ರು ಮಾಡ್ತೀನಿ, ಬಾಂಡೆ ತಿಕ್ತೀನಿ, ಬಟ್ಟೆ ಹಾಕೊಂಬರ್ತೀನಿ, ಹೊಲಕ್ಕೆ ಹೋಗ್ತೀನಿ ಬರ್ತೀನಿವ. ನನ್ನಂತಕ ರೊಕ್ಕ ಬರ್ಬೇಕಂದ್ರೆ ಎಲ್ಲಿಂದ ಬರ್ಬೇಕು ಹೇಳೋಣ. ಯಾ ಹೌದಾ ಶಾಂತವ? ಅಲ್ಲ ಆಕಿನಂತಕ ರೊಕ್ಕ ಬಾ ಅಂದ್ರೆ ಎಲ್ಲಿಂದ ಬರ್ತಾವ ಹೇಳು? ಪಾಪ ಅವ್ರ ಅತ್ತಿ 1 ರೂಪಾಯಿ ಕೊಡಂಗಿಲ್ಲ, ಅದಕ್ಕೆ ಎದಕ್ಕೂ ಕೊಡಂಗಿಲ್ಲ, ಬರೀ ಮನೆ ಕೆಲಸ ಅಟ್ಟ ಮಾಡಿಸ್ತಾಳಕಿ. ಅವ್ವ ನನಗೆ ಗೊತ್ತಿಲ್ಲನ? ನನಗೂ ಗೊತ್ತೈತಿ, ಅದಕ್ಕೆ ಹೇಳತ್ತೀನಿ. ಹುಚ್ಚುಮಾರಿಗೆ ಆಗ ಇರಬೇಡ. ಈಗಿನ ಕಾಲದಾಗ ಹೆಂಗಿರ್ತಾರ ಮಂದಿ ಹಂಗಿರೋದ್ ಕದಿ ನೀನು ಒಂದಿಟ್ಟು. ಅಲ್ಲ ನಿಮ್ಮ ಅತ್ತಿ ಬೆಣ್ಣೆ ಮಾಡಿರ್ತಾಳ ಇಲ್ಲ, ನೀನು ಒಂದಿಟ್ಟು ಯಾರಿಗನ ಯಾರಿಗನ ಕೊಡು ಬೆಣ್ಣೆ, ಅದ್ರಾಗ ರೊಕ್ಕ ಮಾಡ್ಕೋ. ಹಾಲು ಹಾಕಂತಾಳಿಲ್ಲ, ಒಂದಿಷ್ಟು ಕಡಿಮೆ ಹಾಕು. ನೀ ಯಾರಿಗನ ಒಂದಿಬ್ಬರಿಗೆ ಹಿಡ್ಕೋ, ಕಾಯಂ ಗಿರಾಕಿಗಳು ಹಾಲು ಹಾಕಕ, ಅದು ಹಾಲು ಹಾಕಿ ರೊಕ್ಕ ಮಾಡ್ಕೋ. ಹಂಗ ಮಾಡ್ಕೋಬೇಕು, ಇಲ್ಲಂದ್ರ ನಿನ್ನಂತೆ ರೊಕ್ಕ ಆಗಂಗಿಲ್ಲ, ರೂಪಾಯಿ ಆಗಂಗಿಲ್ಲ. ಕಿಲ್ಕೇಳಿಲಿ ನೀ ಮತ್ತೆ ಸಾಯಿ ಮಟನ ನಿನಗ ಏನ್ ಕೊಡಂಗಿಲ್ಲ ಕಿ ಕಾರ್ಬಾರ, ನೀ ಏನ್ ರೊಕ್ಕ ಮಾಡ್ಕೊಳಗಿಲ್ಲ, ಹಿಂಗ ಇರ್ಬೇಕಾಕೈತಿ ಮತ್ತೆ. ಆ ಅಲ್ಲ shanthakka, ಹಿಂಗೆಲ್ಲ ಮಾಡಿ ಸಿಗ್ಬಿದ್ನಂದ್ರ ಮತ್ತೆ ನಮ್ಮ ಅತ್ತಿ ನನ್ನ ಇಡ್ತಾಳ ಅನ್ನಕಿ ಕಳ್ಸೇ ಬಿಡ್ತಾಳ ತವ್ರ ಮನೆಗೆ. ಯಾತೆಗ್ಯಾನೇನ ಕೊಡಿ. ಅಲ್ಲ ಯಾವಕ್ಕೆ ಗೊತ್ತಾಕೈತಿ, ಯಾವಕ್ಕೆ ಗೊತ್ತಾಗಂಗಿಲ್ಲ. ಏನ್ ಗೊತ್ತಾಕೈತಿ? ನಿಮ್ಮ ಅತ್ತೆ ಏನಂತ ಪರಿ ನಿನ್ನೇನು ಯಾವತ್ತು ಕಾಯ್ಕೊಂಡು ಕೂತಿರ್ತಾಳನ? ನಿನ್ನ ಎಲ್ಲ ಕೆಲಸ ನೀನ ಮಾಡ್ತಿ ಹೌದಿಲ್ಲ? ಮಾಡೋದ್ರಾಗ ಒಂದಿಟ್ಟು ಕದ್ದು ಮುಚ್ಚಿ ಮಾಡ್ಬೇಕವ ಅಂದ್ರ ಆಕೈತಿ. ನಾನು ಹಂಗ ಮಾಡ್ತಿದ್ದೆ ನಮ್ಮ ಅತ್ತಿ, ಅದಕ್ಕ ಇಲ್ಲನು ನನ್ನಂತೆ ಕುಂದಿಸ್ ರೊಕ್ಕ ಇರೋದು, ಇಲ್ಲಂದ್ರ ನನ್ನಂತೆ ಕೆಲ್ಲಿಂದ ರೊಕ್ಕ ಬರ್ತಾವು? ಇವು ಗಂಡುಗಳಿಗೆ 1 ರೂಪಾಯಿ ಕೇಳಿದ್ರೆ ಕೊಡಂಗಿಲ್ಲ ಇವು.
ಯವ್ವ ಅಂದ್ರು ನಂಗೆ ಭಯ ಆಕೈತವ ಯವ್ವ. ಅಲ್ಲ ಯಾರನ್ನ ಹೇಳ್ಬಿಟ್ರಂದ್ರ ನಮ್ಮ ಅತ್ತಿಗೆ ಆಮೇಲೆ ಏನು ಮಾಡೋದ ಯವ್ವ? ಏ ಸುಮ್ಮನಿರಾ ನೀನ ಕಲವ. ಅಲ್ಲ ಎಷ್ಟು ಅನ್ಸಿದ್ದೀನಿ ಅತ್ತಿಗೆ? ಹಾಂ ಮತ್ತೆ ಶಾಂತವ ಹೇಳ್ದಂಗೆ ಮಾಡು. ಹಿಂಗ ಮಾಡಿದ್ರೆ ರೊಕ್ಕ ಆಕತಿ, ಇಲ್ಲಂದ್ರೆ ರೊಕ್ಕ ಆಕವಲ್ಲ ನಿನಗೆ. ಯಾ ಕಲಿ, ನೀ ಏನು ಅಂಜಬಡ್ಲೆ ನಿನಗ. ನೀ ಹಂಗೇನಾರ ಇತ್ತಲ್ಲ ನನಗೆ ಹೇಳು. ನೀ ಕಳುಗುಲೆ ಒಂದು ಇಟ್ಟಿ ಇಟ್ಟಿ ಇಟ್ಟ ಬೆಣ್ಣೆ ತೆಗೆದಿಡು ನಿಮ್ಮ ಮನ್ಯಾಗ. ಇಲ್ಲ ನಿಮ್ಮ ಅತ್ತಿ ತುಪ್ಪ ಕಷ್ಟಾಡಿಲ್ಲ, ಒಂದು ಇಟ್ಟಿಟ ತೆಗೆದು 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 ನಿಮ್ಮ ಅತ್ತಿ ಗೊತ್ತಿಲ್ಲ ಅಂದಂಗೆ ಯಾವ್ದಾರ ಬಾಟ್ಲಾಗ ಹಾಕಿಡು. ನಾ ಆಮೇಲೆ ಏನದಂದ್ರೆ ಯಾರಿಗಾರ ಹೇಳ್ತೀನಂತ, ನನಗೆ ಕೊಡಕತ್ತೈತ ಅದ ನಾ ಮಾರ್ಕೇಶನ್ ನಿಂಗೆ ರೊಕ್ಕ ಕೊಡ್ತೀನಂತ. ಹ್ಞೂ ನಾಕಲ್ಲಿ ಹಂಗ ಮಾಡು. ಅಲ್ಲ ಶಾಂತ ಹೊಟ್ಟೆಲ್ಲ ಮಾಡ್ತೀನಿ ಅನ್ನಕತ್ತಾಳಲ್ಲ, ಈಗ ಬೇಕಂದ್ರೆ ನಾನು ಯಾರಿಗಾರ ಹೇಳ್ತೀನಂತ. ಹಿಂಗೆ ಮಾಡ್ದಂದ್ರೆ ರೊಕ್ಕ ಬರ್ತಾವು. ಅಲ್ಲಲೇ ನಿಮ್ಮ ಅತ್ತಿ ದಿನಕ್ಕೆ 1-1 ಕಿಲೋ ತುಪ್ಪ ಕಸ್ತಾಳಕಿ, ಮನಾರ 5-6 ಎಮ್ಮೆವು. ಹಾಂ ಅಲ್ಲ ಎಮ್ಮಿ ಕಾಯಕ್ಕೆ ನೀ ಆಗಬೇಕು, ಮೇವು ತಂದು ಹಾಕಕ್ಕೆ ನೀ ಬೇಕು, ಹೆಂಡಿ ಕಸ ಬಳಿಲಕ್ಕೆ ನೀ ಬೇಕು, ರೊಕ್ಕ ಮಾಡ್ಕೊಳಕಟ್ಟ ನಿಮ್ಮ ಅತ್ತಿ ಬೇಕನ ಮತ್ತೆ? ಹಾಂ ಅದಕ್ಕೆ ಹೇಳತ್ತೀನಿ ಕೇಳು. ನೀ ಒಂದು ಇಟಿ ಇಟಿ ಇಟ ಬೆಣ್ಣೆ ಇಲ್ಲಾಂದ್ರೆ ತುಪ್ಪ ತೆಗೆದಿಡು. 1000 ರೂಪಾಯಿ ಕಿಲೋ ತುಪ್ಪ ಐತಿ. ಹಾಂ ಒಂದು ವಾರಕ್ಕೆ 1 ಕಿಲೋ ತುಪ್ಪ ಮಾರಿದಂದ್ರೆ 1000 ರೂಪಾಯಿ ಆಕವಲ್ಲೇ ನಿನಗ? ಏನು 1000 ರೂಪಾಯಿ ಆಕವ? ಅಲ್ಲ ಸುಮಿ ಶಾಂತವ, 1000 ರೂಪಾಯಿ ಆಕವ ನಾ ವಾರಕ್ಕ? ಏ ನನ್ನ ಹುಚ್ಚಬಾರಿಗೆ ಮತ್ತೆ ಏನು ಹೇಳತ್ತೀನಿ ನಿನಗ? ಅಲ್ಲಲ್ಲಿ ವಾರಕ್ಕೆ 1 ಕಿಲೋ ತುಪ್ಪ ಮಾರಿದಂದ್ರೆ 1000 ರೂಪಾಯಿ ಬರ್ತಾವು. ಅದಕ್ಕೆ ಅಲ್ಲ ಹೇಳಕತ್ತಿದ್ ನಿನಗ. ನೀ ಹಿಂಗ ಇದ್ದೆ ಅಂದ್ರೆ ಇಟ್ಟ ಇರ್ಬೇಕಾಕತ್ತವ, ಎಂಟ ರೊಕ್ಕ ಇಲ್ಲಾರ್ದಂಗ. ಅಲ್ಲ ರೊಕ್ಕ ಇಲ್ಲ ಅಂದ್ರೆ ಯಾವ ಕಿಕ್ಕಿ ಮತ್ತೆ ಕೊಡ್ತಾಳೆ ನಿನಗ ಹೇಳೋಣ? ಇವ ಹೌದು ವಾ, ನೀ ಹೇಳೋದು ಖರೆ ಐತಿಲೆ. ಅಲ್ಲ ಇಷ್ಟು ದಿನ ಹೇಳ್ಬೇಕಿಲ್ಲ ನೋಡು, ಇಷ್ಟು ದಿನ ಹೇಳಿದ್ರೆ ಅಂದ್ರೆ ಇಷ್ಟು ದಿನ ಮಾರಿ ಮಾರಿ ನಾನು ಈಗ ನವರಾತ್ರಿಗೆ 9 ಸೀರೆ ತಗೋತಿದ್ದಿಲ್ಲ ಮತ್ತೆ. ಅಯ್ಯೋ ಯವ್ವ ನೋಡ ಶಾಂತವೇಕಿ, ಏನೋ ಪಾಪ ಹೋಲ್ ಬಿಡತ್ ಹೇಳ್ಕಿಶಿಂದ್ರ ಹೇಳಕತ್ರಿ ಇವತ್ತ ಮುಂದ್ಲ ಹೇಳ್ಬಾರ್ದತ್ತ. ಅಲ್ಲಲೇ ಬುಬ್ನಿ, ನೀ ಮೊದ್ಲು ಬಂದು ಕೇಳಿದ್ದೇನೆ ನನಗೇನಾರ? ಹ್ಞೂ ಅದ ಅಂತೀನಿ ಮತ್ತೆ. ಅಲ್ಲ ಇವತ್ತೇನೋ ಬಂದಿದ್ದಿ ಹೇಳಕತ್ತೀವವ್ವ, ಇನ್ ಮುಂದಾರ ಮಾಡ್ಕೊ ಮತ್ತೆ. ಈ ನವರಾತ್ರಿಗೆ ಇಲ್ಲಂದ್ರೆ ಏನಾಯ್ತು, ಮುಂದಿನ ನವರಾತ್ರಿ ತಗೊಳ್ಳೋಣಂತ. ಅಲ್ಲ ನೋಡಿದ್ದೀನಾಕಿ ಜಯವನ ಹೆಂಗ ಸೀರೆ ಉಟ್ಕೊಂಡು ಕಿಶಿಂದ್ರ ಊರು ತುಂಬ ಅಡ್ಡಾಡಕತ್ತ. ಅಲ್ಲೇ ಮುಂದಿನ ವರ್ಷ ನಾವು ಮಾಡಮ್ರಲೆ. ಹಾಂ ಹ್ಞೂ ಶಾಂತವ ಹಂಗ ಮಾಡೋಣ. ಅಲ್ಲ ಇವಾಗೆಲ್ಲ ಅದ ಟ್ರೆಂಡ್ ಐತಿ. ಹ್ಞೂ ನೋಡಿಲ್ಲ ನೀನು ಫೇಸ್ಬುಕ್ನಾಗ ಇನ್ಸ್ಟಾಗ್ರಾಮ್ನಾಗ ಎಲ್ಲದ್ರಾಗ ಓದ ಹಾಕಾರ. ಹ್ಞೂ ನವರಾತ್ರಿ ಬತ್ತಂದ್ರೆ ಸಾಕು, ಆ ಹಬ್ಬ ಎದಕ್ಕೆ ಮಾಡ್ತಾರೋ ಎದಕ್ಕಿಲ್ಲ ಅವೆಲ್ಲ ಏನು ಬೇಕಾಗಿಲ್ಲ. ಸೀರೆ ಉಟ್ಕೋದತ್ತ, ಫೋಟೋ ತೆಕ್ಕೋದತ್ತ, ಹಾಕೋದತ್ವ. ಅಲ್ಲ ಮತ್ತೆ ನಾವು ಮಾಡೋಣ, ನಾ ಯಾಕೆ ಮಾಡ್ಬಾರ್ದು? ಆತ್ ತೋರ್ಬವ್ವ, ನಾನು ಇನ್ನು ಮುಂದೆ ರೊಕ್ಕ ಮಾಡ್ಕೋತೀನ. ಮತ್ತು ಮುಂದಿನ ವರ್ಷ ನವರಾತ್ರಿಗೆ ದಸರಿ ಹಬ್ಬಕ್ಕೆ 9 ಸೀರೆ ಒಮ್ಮೆ ಖರೀದಿ ಮಾಡೋಣ ಅಂತ ಮೂವರು ಮಾಡ್ಕಿಸಿಂದ್ರ ನಾವು ಫೋಟೋ ಅಲ್ಲಿ ನಿಂತು ಇಲ್ಲಿ ನಿಂತು ಫೋಟೋ ತೆಕ್ಕೊಂಡು ತೆಕ್ಕೊಂಡು ಹಾಕೊಂಡಿರ್ತ ನಾವು. ಅಲ್ಲ ನೀವೇನ ಹಾಕಿರುವ, ನಾ ಎಲ್ಲಿ ಹಾಕ್ಲ ಫೋಟೋ ತೆಕ್ಕೊಂಡು, ಫೋನ ಇಲ್ಲ ನನ್ನ ತೆಕ್ಕ. ಏ ಚಿಂತೆ ಯಾಕೆ ಮಾಡ್ತೀಯಲ್ಲ? ಅಲ್ಲ ವಾರಕ್ಕೆ 1000 ರೂಪಾಯಿ ಗಳಿಸ್ತೀನಿ ಮುಂದೆ, ಮತ್ತು ಒಂದು ಫೋನ್ ತಗೊಳ್ಳೋದಾಗಿಲ್ಲನ? 10,000 ರೂಪಾಯಿ ಕೊಟ್ರೆ ಎಂಥ ಫೋನ್ ಬರೋಂಗಿಲ್ಲ, ಫೋಟೋ ಹಾಕಕ್ಕೂ ಬರ್ತೈತಿ, ಆ ಫೋನ್ಯಾಗ ಮಾತು ಮಾರಿ ನೋಡ್ಕೊಂಡು ಮಾತಾಡೋದು ಹೋಕೈತಿ, ಎಲ್ಲ ಆಕತಿ. ನೀ ಕಾಳಜಿ ಮಾಡ್ಬೇಡ, ನೀ ಸುಮ್ಮ ತುಪ್ಪ ಕದ್ ಕದ್ದು ಕದ್ದು ಇಟ್ಕೋದಟ್ಟ ಮಾಡಿ. ನಾ ಎಲ್ಲ ಮಾರ್ಕಿಸಿಂದ್ರ ನಿಂಗೆ ರೊಕ್ಕ ಗೊಳೆ ಗೊಳೆ ಮಾಡ್ತೀನಿ ಅಂತ ನೋಡಕತ್ತೈತಿ ನೀ. ಯವ್ವ ಶಾಂತವ, ನೀ ಅಟ್ಟ ಮಾಡಿ ಅಂದ್ರೆ ನಿನಗೆ ಭಾಳ ಅಂದ್ರೆ ಭಾಳ ಪುಣ್ಯ ಬರ್ತೈತಿ ನೋಡಾ ಕೂಡಿ. ಅಲ್ಲ ಬೇಕಂದ್ರೆ ನಿನಗಾದ್ರಾಗ ನಾನು ಒಂದಿಟ್ಟು ಕಮಿಷನ್ ಕೊಡ್ತೀನಿ ಯವ್ವ, ನಾನು ಹಂಗ ಏನು ಮಾರಿಸ್ಬೇಡ ನೀ. ಆದ್ರೆ ಈ ವಿಷಯ ನಮ್ಮ ಅತ್ತೆ ಗೊತ್ತಾಗ್ಬಾರ್ದು ನೋಡು ಬಾವ. ನಮ್ಮ ಅತ್ತೆ ಗೊತ್ತಾಯ್ತಂದ್ರೆ ಅಟ್ಟ ಮತ್ತೆ ನಾನು ಇಟ್ಕೊಳಗ ಇಲ್ಲಕಿ ಮನ್ಯಾಗ. ಯವ್ವ ನನಗೇನು ಕಮಿಷನ್ ಪಿಮಿಷನ್ ಬೇಡವ ಯವ್ವ, ನಾ ಏನೋ ನನಗೆ ಗೆಳತಿದ್ದೆ ಅಂತ ಹೇಳಿ ಮಾಡ್ತೀನಿ. ಆತ್ ತಗೋ. ಮತ್ತೆ ನೀ ಅಟ್ ಪ್ರೀತಿಲಿ ಕೊಡ್ತಿದ್ದೆ ಅಂದ್ರೆ ಕೊಡಕತ್ತಿ ಆತ. ಆದ್ರೆ ಒಂದು 200 ರೂಪಾಯಿ, ನಾ ಏನು ಜಾಸ್ತಿ ಕೇಳಂಗಿಲ್ಲ. ಹಾಂ ನಿಮ್ಮ ಅತ್ತಿಗೆ ಏನು ಗೊತ್ತಾಗಂಗಿಲ್ಲ ತಗೋ, ನೀ ಏನು ಕಾಳಜಿ ಮಾಡ್ಬೇಡ, ಇದು ನಮ್ಮ ಮೂವರ ಮಧ್ಯೆ ಇರ್ತದ ಏನು. ಅಲ್ಲಲ್ಲ ಶಾಂತಿ, ಅಲ್ಲ ಆಕಿಗೆ ರೊಕ್ಕ ಗೊಳೆ ಮಾಡ್ತೀನಿ ಅಂತ ಹೇಳಿ ನೀ 200 ರೂಪಾಯಿ ಇಸ್ಕೊತಿ ಮಗಳ, ಮತ್ತೆ ನನಗೇನು ಕೊಡ್ತಿ? ಏ ಸುಮ್ ಕುಂದ್ರಲೇ, ಆಕಿ ಹೇಳಕತ್ತೀನಿ. ಬಂದಾಳೆ ನಾನು. ಅಲ್ಲ ನಾ 200 ರೂಪಾಯಿ ಯಾಕೆ ಕೇಳಿ ನಂದಿ? ನನಗೆ 100 ರೂಪಾಯಿ, ನಿನಗೆ 100 ರೂಪಾಯಿ. ಹ್ಞೂ ಅದಕ್ಕೆ ಕೇಳ್ತೀನ, ನಾನು ನಿನಗೆ ಬಿಟ್ಟು ಏನಾರು ಮಾಡ್ತೀನಿ.
ಹಂಗಂದ ಆತ್ ತಗೋ, ಹಂಗಂದ್ರ ಆತ್ ತಗೋ. ಅಲ್ಲ ಶಾಂತವ, ಸುಮವ, ಏನೋ ಗುಣಗುಣ ಮಾತಾಡಕತ್ತಿರಲ್ಲ ಕೊಡಿಗಳೇ? ಅಯ್ಯ, ಏನಿಲ್ಲ ಬಿಡವಾ. ಅದ ಯಾರಿಗೆ ಮಾಡ್ಸೋಣ ಅಂತ ಹೇಳಿ ಕಿಶಿಂದ್ರ ಯೋಚನೆ ಮಾಡಕತ್ತಿದ್ವಿ. ಮತ್ತು ಈಗ ನೀ ಅದೆಲ್ಲ ಬಿಟ್ಬಿಡು, ಟೆನ್ಷನ್ ತಗೋಕೋಬೇಡ ನೀ. ಯಾರಿಗೆ ಮಾಡ್ಸೋದು, ಏನು ಮಾಡೋದು ಅದೆಲ್ಲ ನಾವು ನೋಡ್ಕೋತೀವತ್ತ. ನೀ ಏನಿಲ್ಲ, ಇನ್ನು ಮುಂದೆ ಒಂದು ಬೆಣ್ಣೆ ಕೂಡಿಡು, ಇಲ್ಲ ತುಪ್ಪ ಕೂಡಿಡು, ಯಾರ್ಯಾಗ ಒಂದು ಮಾಡು. ನನಗನ್ಸಿದ ಮಟ್ಟಿಗೆ ಬೆಣ್ಣೆ ಬ್ಯಾಡ ಅನಿಸ್ತೈತಿ. ಯಾಕಂದ್ರೆ ಬೆಣ್ಣೆ ಅಂದ್ರೆ ಬರೀ 600 ರೂಪಾಯಿ ಕೆಜಿ ಐತೆ. ಮತ್ತು ಮತ್ತು ಬೆಣ್ಣೆ ಅದು ಭಾಳ ದಿನ ಇಟ್ಟಂದ್ರೆ ವಾಸನೆ ಬರ್ತೈತಿ, ಗೊತ್ತಾಗ್ಬಿಡ್ತೈತಿ ನಿಮ್ಮ ಅತ್ತಿಗೆ. ಅದಕ್ಕೆ ಸುಮ್ಮ ತುಪ್ಪನೇ ಕದ್ದು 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 ಮುಚ್ಚಿಡು. ಯಾಕಂದ್ರೆ ನಿಮ್ಮ ಅತ್ತಿ ಕಾಸ ತುಪ್ಪ ಇಡೀ ಊರ್ಗ ಫೇಮಸ್ ಐತಿ. ಗಮ್ಮನಂಗೆ ವಾಸನೆ ಬರಂಗೆ ಕಾಸ್ತಾಳ ನಿಮ್ಮ ಅತ್ತಿ. ಅದಕ್ಕೆ ಸುಮ್ಮ ತುಪ್ಪನೇ ಕುಡಿಡು, ಮಾರಕ್ನು ಹಗರಕ್ಕೈತಿ ನಮಗೆ. ಮತ್ತೆ ಹಾಂ, ಏನಂತೀರಿ? ಹ್ಞೂ, ಆತ ಹೇಳುವ, ಹಂಗ ಮಾಡ್ತೀನಂತ. ಒಟ್ನ್ಯಾಗ ನಾ ತುಪ್ಪ ತಂದು ಕೊಡಕಿ, ನೀವು ಮಾರೋ ನೋಡುವ ಅಟ್ಟ. ಮತ್ತೆ ಹಾಂ, ಮತ್ತೆ 1000 ರೂಪಾಯಿಗಿಂತ ಜಾಸ್ತಿನೇ ಮಾಡ್ರಿ ಮತ್ತೆ. ಯಾಕಂದ್ರೆ ನಿಮಗೆ 200 ರೂಪಾಯಿ ಕೊಡ್ಬೇಕಲ್ಲ. ನಿಮಗೆ 200 ರೂಪಾಯಿ ಕೊಟ್ಟನಂದ್ರೆ ಮತ್ತೆ ನನಗೆ 800 ರೂಪಾಯಿ ಉಳಿತೈತೆ ಮತ್ತೆ ಅದಕ್ಕೆ. ಯವ್ವ ಬೆಂಡ್ಲಿ ನೋಡ ಸುಮ್ಮಿಕಿ. ಅಲ್ಲ, ಏನಪ್ಪ, ಹೋಲ್ ಬಿಡು, ಒಂದಿವ್ಸ ರೊಕ್ಕ ಮಾಡ್ಕೊಳ್ಳಿ ಅಂತ ನಾವಂದ್ರ ನಮ್ಗೆ ಜಾಸ್ತಿ ಮಾಡಂತ ಹೇಳ್ತಾಳ ಹುಡುಗಿ ಮತ್ತೆ. ಹ್ಞೂ, ಅದಾತಿ ನಾನು ಕಲಿ ಆಸೆ ಇರ್ಬೇಕಲೆ, ಎಟ್ಟು ಅತಿ ಆಸೆ ಇರಬಾರ್ದು. ಅಲ್ಲ, ಏನೋ ಹೋಗ್ಲಿ ಬಿಡು ಪಾಪ ಕಿಶಿಂದ್ರ ಶಾಂತವ ಒಂದು ಐಡಿಯಾ ಕೊಟ್ಟಾಳ. ಮತ್ತೆ ನಿನಗೆ ಇನ್ನ ಒಂದಿನೂ ಬೆಣ್ಣೆ ತುಪ್ಪ ಕದ್ದಿಲ್ಲ. ಆಗಳಿಕೆ ಆಟ್ ರೊಕ್ಕ ಬೇಕು, ಈಟ್ ರೊಕ್ಕ ಬೇಕಂತಿಲ್ಲ. ಯವ್ವ ಬಿಡು, ಮೊದಲ ತುಪ್ಪ ಕದ್ದಿದ್ ಮಾಡು, ಆಮೇಲೆ ರೊಕ್ಕದ ವಿಚಾರ ಮಾಡಕತ್ತೈತ. ಹ್ಞೂ, ಆತ ಆತ್ ತೋರ್ವ. ಒಟ್ನ್ಯಾಗ ತುಪ್ಪ ಕದ್ದಿಂತ ಕದ್ ಕದ್ ಇಡ್ತೀನಿ, ಕೊಡ್ತೀನಿ ಅಂತ. ಒಟ್ಟು ನೀವು ರೊಕ್ಕ ಮಾರ್ಕೇಶಿಂದ್ರ ರೊಕ್ಕ ಕೊಡ್ರವ, 1000 ರೂಪಾಯಿನ ಕೊಡ್ರವ ಇರಾಕ. ನಿಮಗೆ 200 ರೂಪಾಯಿ ಕೊಟ್ಟು ನಾ 800 ರೂಪಾಯಿ ಇಸ್ಕೊತೀನಿ. ಮತ್ತೆ ಏನು ಮಾಡ್ಲಿ ಕೊಡಿ, ಎದಕ್ಕಾರ ಬೇಕಕ್ಕ ಹೂ ಕೊಡಂಗಿಲ್ಲ. ಹ್ಞೂ, ನನ್ನ ಗಂಡಂತೂ 1 ರೂಪಾಯಿ ಕೊಡಂಗಿಲ್ಲ ಅಂತಾನ. ಒಂದು ಟಿಕಡಿ ಪ್ಯಾಕೆಟ್ ತೊಗೋಬೇಕಂದ್ರೂ ನಮ್ಮ ಅತ್ತಿ ಕೇಳ್ಬೇಕು ಒಂದು 3 ಸಲ. ಕೇಳಿದಾಗ ಅವಾಗ ತಂದು ಕೊಡ್ತಾಳ, ಅಲ್ಲಿ ಮಠ ತಂದು ಕೊಡಂಗಿಲ್ಲ ಕೊಡಿ. ಅಯ್ಯ, ಆತ್ ತಗೋ. ಇನ್ನು ಮುಂದೆ ನಿನ್ನಂತಿಕ ರೊಕ್ಕ ಇರ್ತಾವ, ನೀ ಯಾಕೆ ನಿಮ್ಮ ಅತ್ತಿಗೆ ಗಂಡಗ ಕೇಳಕ್ ಹೊಕ್ಕಿ? ಆರಾಮಾಗಿ ಮನಸ್ಸು ಬಂದಂಗೆ ಖರ್ಚು ಮಾಡ್ಕೋ. ಏನ್ ರೊಕ್ಕ ಯಾರಿಗೂ ಏನು ಕೇಳಬೇಡ. ಅಲ್ಲ ಶಾಂತವ, ನೀ ಏನ ಐಡಿಯಾ ಕೊಟ್ಟಿವ, ರೊಕ್ಕ ಬಂದು ನಾಳೆ ಖರ್ಚು ಮಾಡಕ್ ನಿಂತಂದ್ರ ಮತ್ತೆ ನಮ್ಮ ಅತ್ತಿ ನನ್ನ ಗಂಡ ಎಲ್ಲಿ ಬಂದು ಅಂತ ಕೇಳಿದ್ರೆ ಏನು ಹೇಳ ಇವ? ಅಯ್ಯಯ್ಯ ಹುಚ್ಚಿ, ಅಲ್ಲ ಆ ಹೇಳಕ್ಕೇನು ಇದು ಬೇಕನ? ಏನಾರ ಹೇಳಕತ್ತಿ ತಗೋ, ನಾ ಏನಾರ ಏನಾರ ಹೇಳ್ಕೊಡ್ತೀನಂತ ಅವಾಗ ಮತ್ತೆ ಹೇಳಕ. ವಾ, ಹಂಗಂತೆ ಆತೋರ್ವಾ. ಒಟ್ಟು ನೀಟ್ ಧೈರ್ಯ ಕೊಟ್ಟಿಯಲ್ಲ, ಮಾಡ್ತೀನಿ ತಗೋ ಮತ್ತ. ಆತಾತು ಬಾ ವಾ, ಮಾಡು. ಮಾಡಿ ಕಿಶಿಂದ್ರ ನನಗೆ ಹೇಳು, ನಾ ಮಾಡಿಸಿ ಕೊಡ್ತೀನಂತ. ನಂದಿಟ್ಟು ಕೆಲಸ ಐತಿ ಬಾ. ಸುಮಿ, ಬರ್ತೀನ, ಮತ್ತೆ ಕೆಲಸ ಐತಿ ನಂದು. ಯಾ ತೋರ್ ಬಾ, ಹೋಗ್ ಬಾ. ಅಲ್ಲ, ಇಲ್ಲಿ ಮಟ್ಟ ಬನ್ನಿ, ಒಂದಿಟ್ಟು ಚಾ ಕುಡಿಕತ್ತಿ ಬಾ ಮತ್ತೆ ಒಳಗ. ಇವ ಬ್ಯಾಡ ಬಿಡ್ವಾ, ಚಾಗಿ ಏನು ಬೇಡ, ಮತ್ತೆ ಯಾವಾಗಾರ ಬರ್ತೀನಂತ, ಕೆಲಸ ಐತಿ ಒಂದಿಟ್ಟು. ಸುಮವ, ನಾನು ಬರ್ತೀನವ, ನಂದು ಕೆಲಸ ಐತಿ, ಹೋಗ್ತೀನಿ ನಾನು. ಆತ ತೋರ್ ಬಾ, ಹೋಗ್ ಬರ್ರಿ. ಅಯ್ಯವ್ವ ತಾಯಿ, ಅಂತೂ ಇಂತೂ 1 ರೂಪಾಯಿ ಖರ್ಚಿಲ್ಲಾರ್ದಂಗ ಇನ್ನು ಮುಂದೆ ತಿಂಗಳಿಗೆ 400 ರೂಪಾಯಿ ಬರ್ತಾವ. ಅಟ್ರ ಖಾತ್ರಿ ಆಯ್ತು ನನಗೆ, ಅಟ್ಟ ಸಾಕ್ಬಿಡು.